Icon salute. Stay. Icon up, stay. Icon down. Icon rest. Icon sleep. Stay. Good boy.
Chinnaswamy ಕ್ರೀಡಾಂಗಣದಲ್ಲಿ ಇದು ಕರ್ತವ್ಯವನ್ನು ನಿರ್ವಹಿಸಿರುತ್ತದೆ.
ಹ್ಮ್.
ಅಂತಾರಾಷ್ಟ್ರೀಯ ಒಂದು ಏನು ಕ್ರಿಕೆಟ್ ನಡೆಯುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ವಿಧ್ವಂಸಕ ಕೃತ್ಯ ತಪಾಸಣಾ ಒಂದು ಕಾರ್ಯವನ್ನು ನಿರ್ವಹಿಸಿರುತ್ತದೆ.
ಅಂದ್ರೆ ತುಂಬಾ ಬೇಸರನೇ, ಬಟ್ ಅದು ಹಾಗೆ ಈಗ ನಾವು ಆದ್ರೂ ರಿಟೈರ್ಡ್ ಆಗಬೇಕು, ಅವನಾದ್ರೂ ರಿಟೈರ್ಡ್ ಆಗಬೇಕು.
ಹ್ಮ್.
ಮತ್ತು ಅವನಿಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಉಡುಪಿ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ಕಳೆದ ಹತ್ತು ವರ್ಷಗಳ ಕಾಲ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಒಂದು ವಾರದ ಹಿಂದೆ ನಿವೃತ್ತಿ ಹೊಂದಿರುವಂತಹ ಶ್ವಾನ ಐಕಾನ್ನ ಕುರಿತು ಈ ಸ್ಪೆಷಲ್ ಸ್ಟೋರಿ ಆಗಿದೆ. ಹೌದು, ನಮ್ಮ ಉಡುಪಿ ಜಿಲ್ಲೆಯ ಇಲಾಖೆಯ ಪೊಲೀಸ್ ಡಿಪಾರ್ಟ್ಮೆಂಟ್ನ ಇತಿಹಾಸದಲ್ಲೇ ಒಂದು ಶ್ವಾನ ನಿವೃತ್ತಿ ಹೊಂದುವಂತಹ ಸಂದರ್ಭದಲ್ಲಿ ಉಡುಪಿ ಎಸ್ ಪಿ ಸೇರಿದಂತೆ ಹಿರಿಯ ಅಧಿಕಾರಿಗಳೆಲ್ಲ ವಿಶೇಷ ಮುತುವರ್ಜಿಯನ್ನು ವಹಿಸಿ ಅವನಿಗೋಸ್ಕರ ಒಂದು ಸ್ಪೆಷಲ್ ಬೀಳ್ಕೊಡುಗೆ ಸಮಾರಂಭವನ್ನೇ ಆರ್ಗನೈಸ್ ಮಾಡಿದ್ರು, ಗೊತ್ತಾ ನಿಮಗೆ? ಮತ್ತು ಅದರ ಟ್ರೈನರ್ ಗಣೇಶ್ ಅಂತ ಅವ್ರ ಜೊತೆ ಮಾತನಾಡ್ತಾ ಇದ್ದೆ. ಅವ್ರು ಹೇಳ್ತಾರೆ, ನಮ್ಮ ಡಿಸ್ಟ್ರಿಕ್ಟ್ ಮತ್ತು ಹೊರ ಜಿಲ್ಲೆಗಳಲ್ಲೂ ಕೂಡ ವಿ ಐ ಪಿಸ್ ಮತ್ತು ವಿ ವಿ ಐ ಪಿಸ್ ಬಂದಾಗ ಸರ್ಚ್ ಟೀಮ್ನಲ್ಲಿ ಇವನು ಇರಲೇಬೇಕು, ಅವನ ಇಂಪಾರ್ಟೆನ್ಸ್ ಅಷ್ಟಿದೆ ಅಂತ ಹೇಳ್ತಾರೆ. ಅವನ ಸೇವೆ ಹೇಗೆ ಅಂತಂದರೆ, ಅವನ ನಿಸ್ವಾರ್ಥಿ ಹೇಗೆ ಅಂತಂದರೆ, ಅವನಿಗೆ ಒಂದು ಮುಷ್ಟಿ ಪ್ರೀತಿ ಮತ್ತು ಹೊತ್ತಿಗೆ ಸರಿಯಾಗಿ ಊಟ, ಇದಿಷ್ಟು ಕೊಟ್ಟರೆ ಸಾಕು ಅಂತ. ಹಾಗಾದರೆ ಈ ಐಕಾನ್ ಯಾರು, ಅವನ ಸ್ಪೆಷಾಲಿಟಿ ಏನು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಅವನ ಜೊತೆಗಿನ ಒಡನಾಟ ನೋಡಿದರೆ ನೀವಿಬ್ಬರು ಒಂದೇ ಫ್ಯಾಮಿಲಿಯವ್ರ ಥರ ಅಂತ ಫೀಲ್ ಆಗ್ತದೆ ಗಣೇಶ್ ಅವರೇ. ಐಕಾನ್ ಬಗ್ಗೆ ಏನು ಹೇಳೋದಕ್ಕೆ ಬಯಸ್ತೀರಿ ನೀವು?
ನಮಸ್ತೆ. ಅಂದರೆ ಐಕಾನ್ ನಮಗೆ ಒಂದು ಮೂರು ತಿಂಗಳಿಂದ ನಮ್ಮ ಒಂದು ಪೊಲೀಸ್ ಫ್ಯಾಮಿಲಿಗೆ ಒಂದು ಎಂಟ್ರಿ ಆದ ಎಂಟ್ರಿ ಆದ.
ಓಕೆ.
ನೆಕ್ಸ್ಟು ನಮ್ಮ ಆಗಿನ ಎಸ್ ಪಿ ಸಾಹೇಬ್ರಾದಂಥ ಮಾನ್ಯ ಬೋರ್ಲಿಂಗ ಸಾಹೇಬರು, ಡಾಕ್ಟರ್ ಬೋರ್ಲಿಂಗ ಸಾಹೇಬರು ನಮಗೊಂದು ಅವಕಾಶ ಮಾಡಿಕೊಟ್ರು.
ಹ್ಞೂ
ಯಾಕಂದರೆ ಇವನ ಜೊತೆ ಇರಲಿಕ್ಕೆ ಒಂದು ಹ್ಯಾಂಡ್ಲರ್ ಆಗಿ ಒಂದು ನೇಮಕ ಮಾಡಿ ಮಾಡಿದರು.
ಹ್ಞೂ ಓಕೆ, ಹತ್ತು ವರ್ಷದಿಂದ ನೀವು ಅವನ ಜೊತೆಗಿದ್ದೀರಿ ಈಗ.
ಆಮೇಲೆ ಅವನ ಜೊತೆನೇ ಇದ್ದೇನೆ ಸರ್.
ಓಕೆ.
ಆ ಒಂದು ಅದನ್ನು ಹೇಳಲಿಕ್ಕೆ ಅದು ಪ- ಪದನೇ ಸಾಕಾಗುದಿಲ್ಲ, ನಮ್ಮ ಮಕ್ಕಳಿಗಿಂತನೇ ಜಾಸ್ತಿ.
ಹ್ಞೂ
ಆ, ಮತ್ತೆ ನಾವೊಂದು ಅಲ್ಲಿ ಇಲ್ಲಿ ಬ್ಯಾಂಗ್ಳೂರು ಆಡುಗೋಡಿಯಲ್ಲಿ ಟ್ರೈನಿಂಗ್ ಮಾಡಿದ್ದೆವು ಒಂದು ನೈನ್ ಮಂತ್ಸ್. ಅದರ ನಂತರ ಇಲ್ಲಿ ಬಂದು duty start, duty as well usual ಹೇಗೆ ಡ್ಯೂಟಿ ಇರ್ತದೆ ಹಾಗೆ ಡ್ಯೂಟಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದಂದ್ರೆ ವಿಶೇಷ ಅಂತಂದ್ರೆ, ನಾವೀಗ ಎಲ್ಲಿ ಎಲ್ಲಿ ಡ್ಯೂಟಿಗೆ ಹೋಗ್ಲಿ, ನಾವು ಆ್ಯಕ್ಚುಲಿ ಲಾಂಗ್ ಎಲ್ಲ ಹೋಗ್ತೇವೆ. ಬ್ಯಾಂಗ್ಳೂರು, ಕರ್ನಾಟಕದ ಹೆಚ್ಚಾಗಿ ಡಿಸ್ಟ್ರಿಕ್ಟ್, ಔಟ್ ಆಫ್ ಡಿಸ್ಟ್ರಿಕ್ಟ್, ನಮ್ಮ ಡಿಸ್ಟ್ರಿಕ್ಟ್ ಬಿಟ್ಟು ಹೋಗಿರ್ತೇವೆ.
ಓಕೆ.
ಅಲ್ಲಿ ಆ್ಯಕ್ಚುಲಿ ಹೋಗುವಾಗ ನಾವು ವೆಹಿಕಲ್ ಎಲ್ಲ ಟಯರ್ಡ್ ಆಗಿರ್ತಾನೆ. ನಮ್ಗಲ್ಲಿ ಫಂಕ್ಷನ್ ಪ್ಲೇಸಿಗೆ ಅಂದರೆ ಆ ಒಂದು ಕೆಲವು ಸಲ ಊಟ ಟೈಮಿಗೆ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಪ್ರೋಗ್ರಾಮಿಗೆ ಬಂದಿರ್ತಾರೆ. ಅಂದರೆ ನಾವು ಡ್ಯೂಟಿಗೆ ರೆಡಿ ಮಾಡ್ಕೊಳ್ಬೇಕಲ್ಲ ಅಲ್ಲಿ ಫಂಕ್ಷನ್ ಪ್ಲೇಸಿಗೆಲ್ಲ.
ಹೌದು ಹೌದು.
ಆವಾಗ ಅವನು ಏನು ಊಟ ಕೊಡಿ ಅದು ಕೊಡಿ ಏನು ಕೇಳುದಿಲ್ಲ. ಫಸ್ಟ್ ಒಂದು ಡ್ಯೂಟಿ ಎನಿ ಟೈಮ್, ನೀವು ನೈಟ್ ಬೇಕಿದ್ರೆ ಹೇಳಿ, ಬೆಳಿಗ್ಗೆ ಎನಿ ಟೈಮ್ ಹೋದ್ರು ಡ್ಯೂಟಿಗೆ ಒಂದು ರೆಡಿ ಎನಿ ಟೈಮ್.
ಹ್ಮ್ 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 ಹ್ಮ್
ಊಟಕ್ಕೆಲ್ಲ ಅಷ್ಟು ಇದು ಮಾಡುದಿಲ್ಲ, ಊಟ ನಾವು ಕೊಟ್ಟರೆ ಮಾತ್ರ. ಅವನೇನಾಗಿ ಊಟ ಕೊಡಿ ಊಟ ಕೊಡಿ ಅಂತ ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಇಲ್ಲಿ ಊಟ ಕೊಡ ಅವನು ಇನ್ನೊಂದು ಸ್ಪೆಷಲ್ ಅಂದ್ರೆ ಇಲ್ಲಿ ಎಲ್ಲ ಊಟ ಕೊಡುವಾಗ ಬೇರೆ ಎಲ್ಲ ಇವನ್ ಜೊತೆ ಇನ್ನೂ ಒಂದು ಮೂರು ಜನ ಇದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ಈಗ ತಿನ್ನು ಅಂತ ಹೇಳಿದ್ರೆ ಕೂಡಲೇ ತಿಂತಾರೆ. ಇವನು ಹಾಗಲ್ಲ, ಇವನು ತಿನ್ನು ಅಂತ ಹೇಳಿದ್ರೆ ನಮ್ ಖಾಲಿ ಬಂದು ಈಗ ತಲೆ ಸವರಿ ಮತ್ತೆ ಹೋಗುದು ತಿನ್ಲಿಕ್ಕೆ.
ಹ್ಮ್ ಹ್ಮ್
ಅವ ಹಾಗೆ ಮಾಡದಿದ್ರೆ ನಾನು ಹೋಗಿ ಅವನ ತಲೆ ಸವರ್ಬೇಕು, ಆವಾಗ ಊಟ ಮಾಡ್ತಾನೆ.
ಹ್ಮ್ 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 ಓಕೆ, ಅದು ಈಗ ರಿಟೈರ್ಡ್ ಆಯಿತು, ಇನ್ನು ಅವನು ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಲ್ಲ, ಕರೆಕ್ಟ್ ಅಲ್ವಾ?
ಹಾಗೆ. ಹೌದು ಸರ್.
ಓಕೆ, ಈ ಬಗ್ಗೆ ನಿಮಗೆ ಬೇಸರ, ದುಃಖ?
ಅದು ಒಂದು ತುಂಬಾ ಬೇಸರನೇ, ಬಟ್ ಅದು ಹಾಗೆ ಈಗ ನಾವು ಆದ್ರೂ ರಿಟೈರ್ಡ್ ಆಗಬೇಕು, ಅವನಾದ್ರೂ ರಿಟೈರ್ಡ್ ಆಗಬೇಕು.
ಹ್ಮ್
ಮತ್ತು ಅವನಿಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಮ್ಮ ಡಾಕ್ಟ್ರು ಕೂಡ ಒಂದು ಡ್ಯೂಟಿಗೆ ಅನ್ಫಿಟ್ ಆಗಿದೆ ಅಂತ ಬರೆದು ಕೊಟ್ಟಿದ್ದಾರೆ.
ಸರಿ, ಓಕೆ.
ಮತ್ತೆ ಮಾನ್ಯ ಸಾಹೇಬ್ರಿಂದ ಕೂಡ, ಎಸ್ ಪಿ ಸಾಹೇಬ್ರಿಂದ ಕೂಡ ಆರ್ಡರ್ ಆಗಿದೆ ಒಂದು ನಿವೃತ್ತಿ ಮಾಡಿಸಿ ಅಂತ.
ಹ್ಮ್
ಮತ್ತೆ ಅದು ಈಗ ನಿವೃತ್ತಿ ಆಗಿದೆ ಮೊನ್ನೆ.
ಹ್ಮ್
ಮತ್ತೆ ಪುನಃ ನಮಗೆ ಅಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಅಲ್ಲ, ಹಾಗಾಗಿ ನಾನೇ ಅಂದ್ರೆ ಆಕ್ಚುಲಿ ನಮಗೆ ಒಂದು ಆರ್ಡರ್ ಇದೆ ನಮ್ಮ I G ಇದು ಡಿ ಜಿ ಸಾಹೇಬ್ರಿಂದ. ಅಂದ್ರೆ ಒಂದು ನಾವು ತಗೊಳ್ಬೋದು, ಅಥವಾ ಒಂದು ರಿಟೈರ್ಡ್ ಆದ್ಮೇಲೆ ನಾವು ತಗೊಳ್ಬೋದು, ಅಥವಾ ಯಾರು ಡಾಗ್ ಲವರ್ಸ್ ಇರ್ತಾರೆ ಅವ್ರಿಗೆ ಕೊಡ್ಬೋದು ಅಂತ ಒಂದು ಆದೇಶ ಇದೆ.
ಹ್ಮ್ ಅವ್ರಿಗೆ ಕೊಡ್ಬೋದು. ಹ್ಮ್
ನಾನದೇ ನಮಗೆ ಕೊಡಬೇಕು, ನಾನಂದ್ರೆ ಅವ್ನು ಟ್ರೈನ್ ಮಾಡಿದ್ದೇನೆ ಹ್ಯಾಂಡ್ಲರ್, ಅವನನ್ನು ಹತ್ತು ವರ್ಷದಿಂದ ಇದ್ದೆ ಅಲ್ಲ, ಹಾಗೆ ನನಗೆ ಕೊಡಿ ಅಂತ ನಾನೀಗ ಕೊಟ್ಟಿದ್ದೇನೆ, ಸಾಹೇಬರು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸರ್, ಹ್ಯಾಂಡ್ಲರ್ ನಾನಾದರೂ ಕೂಡ ನಮ್ಮ ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ಇದೆಲ್ಲ ಸಾಧ್ಯವಾಯಿತು.
ಈ ಐಕಾನ್ ಶ್ವಾನವು ಉಡುಪಿಯನ್ನ ಕನ್ಸಿಡರ್ ಮಾಡಿದಾಗ ನಾವು ಮಲ್ಪೆ ಬೀಚ್ ಆಗಿರ್ಬೋದು, ಮಲ್ಪೆ ಪೋರ್ಟ್ ಆಗಿರ್ಬೋದು, ನೆಕ್ಸ್ಟ್ ಸಾಗರ ಕವಚ ಸಂದರ್ಭದಲ್ಲಿ, ಮತ್ತೆ ಮಣಿಪಾಲ ಯೂನಿವರ್ಸಿಟಿಯಲ್ಲಿ, ನೆಕ್ಸ್ಟ್ ಉಡುಪಿಗೆ ಆಗಮಿಸಿದಂಥ ವಿ ಐ ಪಿಗಳ ಒಂದು ಬಂದೋಬಸ್ತನ್ನ ಟೈಮಲ್ಲಿ ಅವರ ಒಂದು ವಾಹನಗಳ ತಪಾಸಣೆ ಕರ್ತವ್ಯದಲ್ಲಿ, ನೆಕ್ಸ್ಟ್ ಕೃಷ್ಣ ಮಠ, ಹೀಗೆ ಇನ್ನಿತರ ಹಲವಾರು ಉಡುಪಿಯಲ್ಲಿ ಕರ್ತವ್ಯ ನಿರ್ವಹಿಸಿರುತ್ತದೆ.
ಹ್ಮ್ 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 ಹಾ ಓಕೆ. ಹ್ಮ್ ಹ್ಮ್
ವಿಧ್ವಂಸಕ ತಪಾಸಣಾ ತಪಾಸಣಾ ಒಂದು ಕಾರ್ಯವನ್ನ ನಿರ್ವಹಿಸಿರುತ್ತದೆ.
ಹ್ಮ್
ನೆಕ್ಸ್ಟ್ ಉಡುಪಿಯನ್ನ ಬಿಟ್ಟು ನಾವು ಬೆಂಗಳೂರಿಗೆ ವಿ ಐ ಪಿಗಳು ಬಂದ ಅಲ್ಲಿ ಒಂದು ಡ್ಯೂಟಿಗೆ ಸ ತೆರಳಿದಂಥ ಸಂದರ್ಭ ಸಂದರ್ಭದಲ್ಲಿ ಅಲ್ಲಿ ಬೆಂಗಳೂರಲ್ಲಿ ವಿ ಐ ಪಿಗಳ ಒಂದು ಡ್ಯೂಟಿಯನ್ನ ನಿರ್ವಹಿಸಿರುತ್ತದೆ ಮತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇದು ಕರ್ತವ್ಯವನ್ನು ನಿರ್ವಹಿಸಿರುತ್ತದೆ.
ಹ್ಮ್ ಹ್ಮ್ ಹ್ಮ್
ಅಂತಾರಾಷ್ಟ್ರೀಯ ಒಂದು ಏನು ಕ್ರಿಕೆಟ್ ನಡೆಯುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ವಿಧ್ವಂಸಕ ಕೃತ್ಯ ತಪಾಸಣಾ ಒಂದು ಕಾರ್ಯವನ್ನು ನಿರ್ವಹಿಸಿರುತ್ತದೆ. ಈ ಐಕಾನ್ ಶ್ವಾನಕ್ಕೆ ಐಕಾನ್ ಅಂತೇಳಿ ಹೆಸರಿಟ್ಟಿದ್ದೆ ನಮ್ಮ ಬೋರ್ಲಿಂಗ್ ಸಾಹೇಬರಾಗಿರ್ತಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಈ ಈ ಐಕಾನ್ ಶ್ವಾನವು ನಕ್ಸಲ್ ಎಫೆಕ್ಟೆಡ್ ಏನು ಏರಿಯಾಸ್ ಇದ್ದಾವೆ, ಅಲ್ಲಿ ಎಲೆಕ್ಷನ್ ಏನು ನಡೆದಾಗ ಅಲ್ಲಿ ಬೂತ್ಗಳು ಇರ್ತವೆ, ಆ ಒಂದು ಬೂತ್ನ ಒಂದು ತಪಾಸಣೆ ಕೂಡ, ವಿಧ್ವಂಸಕ ತಪಾಸಣೆ ಕ- ಕಾರ್ಯವನ್ನು ಕೂಡ ಈ ಐಕಾನ್ ಶ್ವಾನವು ಮಾಡಿರುತ್ತೆ.
ಹ್ಮ್ ಹ್ಮ್
ಈ ಐಕಾನ್ ಶ್ವಾನದ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ ಅಂತಂದ್ರೆ, ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಇದರದ್ದು ಒಂದು ಎಕ್ಸಸೈಸ್ ಅನ್ನೆಲ್ಲ ಮಾಡ್ತೀವಿ ಬ- ಬೆಳಿಗ್ಗೆ ಟೈಮಲ್ಲಿ. ನೆಕ್ಸ್ಟ್ ಇದ್ರದ್ದು ಒಂಬತ್ತುವರೆ ಸುಮಾರಿಗೆ ನಾವು ಇದರದ ಒಂದು ಮುಂಜಾನೆಯ ಒಂದು ಉಪಹಾರ ಇರುತ್ತೆ. ನೆಕ್ಸ್ಟ್ ಸಂಜೆ ಐದೂವರೆ ಸುಮಾರಿಗೆ ಇದ್ರದ್ದೊಂದು ಸಾಯಂಕಾಲದ ಒಂದು ಉಪಹಾರ ಇರುತ್ತೆ. ಅಂದ್ರೆ ಡೈಲಿ ಎರಡು ಟೈಮ್ ಮಾತ್ರ ನಾವು ಈ ಒಂದು ಡಾಗಿಗೆ ನಾವು ಆ, ಉಪಹಾರವನ್ನು ಕೊಡುವಂಥದ್ದು. ಅದು ಆಫ್ಟರ್ ರಿಟೈರ್ಮೆಂಟ್ ಆದ ನಂತರ ಒಂದು ಈ ಒಂದು ಡಾಗ್ನ ನಿಯಮಗಳ ಪ್ರಕಾರ ಡಾಗ್ ಹ್ಯಾಂಡ್ಲರ್ ಅಂದ್ರೆ ಯಾರು ಡಾಗನ್ನ ನೋಡ್ಕೊಳ್ತಾ ಇರ್ತಾರೆ ಅವರು ಈ ಒಂದು ಡಾಗ್ನ ಅವರು ಆ, ತಮ್ಮ ಮನೆಗೆ ತಗೊಂಡೋಗಿ ಅದನ್ನ ಮನೆಯಲ್ಲಿ ಅವರು ಸಾಕ್ಬೋದು. ಅದಾದ ನಂತರ ಈ ನಿವೃತ್ತಿ ನಂತರ ಅವರು ಅದನ್ನ ಮನೆಗೆ ತಗೊಂಡೋಗಿ ಅದನ್ನ ಸಾಕುವಂಥದ್ದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.